ಜೀವನದಲ್ಲಿ ಬರುವ ಪ್ರತಿಯೊಂದು ನೋವು ಪಾಠ ಕಲಿಸಿದರೆ, ಪ್ರತಿಯೊಂದು ಪಾಠವು ವ್ಯಕ್ತಿಯ ಜೀವನವನ್ನೇ ಬದಲಾಯಿಸುತ್ತದೆ. ಕಳೆದ ದಿನಗಳ ಬಗ್ಗೆ ಆಲೋಚಿಸುತ್ತಾ ಇಂದಿನ ಖುಷಿಯನ್ನು ಕಳೆದುಕೊಳ್ಳಬೇಡಿ. ನಾಳೆಯ ದಿನಗಳಿಗೆ ಹೆದರಿ ಇಂದಿನ ಧೈರ್ಯವನ್ನು ಕಳೆದುಕೊಳ್ಳಬೇಡಿ. ಯಾವುದು ನಿಮ್ಮ ಕೈಯಲ್ಲಿ ಇಲ್ಲವೋ ಅದರ ಬಗ್ಗೆ ಯೋಚಿಸಿ ಫಲವಿಲ್ಲ. ಇಂದು ಈ ಕ್ಷಣ ನಿನ್ನದು, ಈ ಕ್ಷಣವನ್ನು ಅನುಭವಿಸು. ನಾಳೆ ಏನಾಗುತ್ತದೆ ಯಾರೂ ಅರಿಯರು. ನಿನ್ನ ಮೇಲೆ, ನಿನ್ನ ಕೆಲಸದ ಮೇಲೆ ನಂಬಿಕೆ ಇರಲಿ. ಆ ನಂಬಿಕೆಯೇ ನಿನ್ನ ಬದುಕಿಗೆ ಸ್ಫೂರ್ತಿ ನೀಡುತ್ತದೆ. ತೊಂದರೆ ಬಂದಾಗ ಪ್ರಾಮಾಣಿಕವಾಗಿರು, ಹಣ ಬಂದರೆ ಸರಳವಾಗಿರು, ಹಕ್ಕನ್ನು ಪಡೆದ ನಂತರ ವಿನಯವಾಗಿರು. ನೀವು ಕೋಪ ಬಂದಾಗ ಶಾಂತವಾಗಿರಿ. ಇದನ್ನೇ ಜೀವನ ನಿರ್ವಹಣೆ ಎಂದು ಕರೆಯಲಾಗುತ್ತದೆ. ಪ್ರತಿ ವಸ್ತುವಿಗೂ ಬೆಲೆ ಸಿಗುವಷ್ಟು ಸಿರಿವಂತನಾಗು, ಆದರೆ ಪ್ರತಿಯೊಬ್ಬರ ಭಾವನೆಗಳಿಗೆ ಬೆಲೆ ಕೊಡದಷ್ಟು ಬಡವನಾಗಬೇಡ. ಚಕ್ರವರ್ತಿಯು ದಾನ ಗುಣದವನಾಗಿದ್ದರೂ ಸಹ ಪ್ರಪಂಚವನ್ನೇ ಗೆಲ್ಲಬೇಕು ಎನ್ನುವ ಸ್ವಾರ್ಥ ಅವನಲ್ಲಿತ್ತು. ಆದ್ದರಿಂದ ಅವನು ಭೂಲೋಕದಲ್ಲಿ ಉಳಿಯಲಾಗಲಿಲ್ಲ ಹಾಗೂ ಅವನ ದಾನ ವ್ಯರ್ಥವಾಯಿತು. ಕರ್ಣ ದಾನವಂತನಾಗಿದ್ದರೂ ಸಹ ತನ್ನ ಶಕ್ತಿಯನ್ನು ಪ್ರಪಂಚಕ್ಕೆ ತೋರಿಸಬೇಕು ಎನ್ನುವ ಸ್ವಾರ್ಥವಿತ್ತು ಹಾಗೂ ಅಧರ್ಮದ ಪಕ್ಷದಲ್ಲಿದ್ದ ಕಾರಣ ಅವನು ನಾಶವಾಯಿತು ಹಾಗೂ ಅವರ ದಾನ ವ್ಯರ್ಥವಾಯಿತು. ಪ್ರಪಂಚ ನೀ ಹೇಗೇ ಇದ್ದರೂ ದೂಷಿಸುತ್ತದೆ. ಶ್ರೀರಾಮನಂತಿದ್ದರೂ ಹರಿಶ್ಚಂದ್ರನಂತಾದರೂ. ಅದರಿಂದ ಲೋಕ ಮೆಚ್ಚಿಸುವ ಹುಚ್ಚು ಬೇಡ. ಸದಾ ಕಾಲ ನೀನು ನೀನಾಗಿರು. ತುಂಬ ಯೋಚಿಸಬೇಡಿ ನಿಮ್ಮ ಈ ಜೀವನದ ಬಗ್ಗೆ. ನಾನು ಯೋಚನೆ ಮಾಡೇ ನೀಡಿರುವೆ ನಿಮಗೆ ಈ ಜನ್ಮವನ್ನು. ಭಗವಂತನ ಯಾವುದೇ ಷರತ್ತುಗಳಿಲ್ಲದೆ ನಿಷ್ಕಲ್ಮಶ ಪ್ರೀತಿಯನ್ನು ನಾವು ಅನುಭವಿಸಲೆಂದೇ ಪರಮಾತ್ಮನು ತಾಯಿಯಂದಿರನ್ನು ಸೃಷ್ಟಿಸಿದ್ದಾನೆ. ತಾಯಿ ಇಲ್ಲದೆ ಈ ಬ್ರಹ್ಮಾಂಡದಲ್ಲಿ ಯಾವ ಜೀವನವೂ ಇಲ್ಲ. ಸೃಷ್ಟಿಕರ್ತನು ಈ ಮಾತೃತ್ವಕ್ಕೆ ತಲೆಬಾಗಲೇಬೇಕು. ಕೋಪ ಅದು ವೇಗವಾಗಿ ಬಂದು ಒಳ್ಳೆತನವನ್ನು ಕ್ಷಣದಲ್ಲಿ ನಾಶ ಮಾಡುತ್ತದೆ. ಆದರೆ ತಾಳ್ಮೆ ಅನ್ನೋದು ತಡವಾಗಿ ಬಂದು ಒಳ್ಳೆತನವನ್ನು ಶಾಶ್ವತವಾಗಿ ಉಳಿಯುವಂತೆ ಮಾಡುತ್ತದೆ. ಒಳ್ಳೆಯವರು ಸಂತೋಷ ಕೊಡುತ್ತಾರೆ, ಕೆಟ್ಟವರು ಅನುಭವ ನೀಡುತ್ತಾರೆ, ದುಷ್ಟರು ಪಾಠ ಕಲಿಸುತ್ತಾರೆ, ಉತ್ತಮವಾದವರು ಸವಿ ನೆನಪುಗಳನ್ನು ಕೊಡುತ್ತಾರೆ. ಆದ್ದರಿಂದ ಇಂಥ ಜನರನ್ನು ನಾವು ದೂಷಿಸಬಾರದು. ಎಲ್ಲರಿಂದಲೂ ಒಂದಲ್ಲ ಒಂದು ರೀತಿಯ ಪಾಠ ಕಲಿಯಬಹುದು.